ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನೋಡ್ರಿ ಎಣ್ಣೆ ಇಲ್ದನ ಬಾಜಿ ಮಾಡೋದ ರೆಸಿಪಿ ತೊಗೊಂಡು ಬಂದೇನಿ. ಅದು ಏನಾಯ್ತಪ್ಪ ಅಂದ್ರೆ ವಿಡಿಯೋ ಒಂದು ಸ್ವಲ್ಪ ಇದಾಗಿತ್ತು, ಪೂರ್ತಿ ನಾನು ವಿಡಿಯೋ ಆನ್ ಐತೆ ಅಂತ ಮಾಡಿದ್ನಿ, ಅವೆಲ್ಲ ಕಟ್ ಮಾಡುವಾಗದು ವಿಡಿಯೋ ಆಗೇ ಇಲ್ಲ. ಅದಕ್ಕಾಗಿ ಈಗ ನಿಮ್ಮ ಜೊತೆ ಅದನ್ನು ನಾನು ಎಲ್ಲ ಶೇರ್ ಮಾಡ್ತೇನೆ ನೋಡ್ರಿ. ಏನಪ್ಪ ಅಂದ್ರೆ ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ, ಒಂದು ಆಲೂಗಡ್ಡೆ ತೊಗೊಂಡನು, ಮತ್ತು ಒಂದೆರಡು ಕ್ಯಾಪ್ಸಿಕಮ್ ತೊಗೊಂಡನು. ಅವನ್ನ ಚಂದಂಗೆ ತಮಿ ಒಳಗೆ ಸ್ವಲ್ಪ ಹುರ್ಕೊತೇನೆ. ಸ್ವಲ್ಪ ಬೆಂದಂಗೆ ಆದ ತಕ್ಷಣ ನಾನು ಅದಕ್ಕೆ ಏನು ಮಾಡ್ಬೇಕಂದ್ರೆ ಖಾರ, ಉಪ್ಪು, ಅರಿಶಿನ ಪುಡಿ ಮತ್ತು ಯಾವುದಾದ್ರೂ ನಿಮ್ಮಲ್ಲಿ ಮನ್ಯಾಗ ಯಾವ್ದಾರ ಮಸಾಲೆ, ಸಾಂಬಾರು ಮಸಾಲ ಮಾಡಿದ್ರಿ ಅಂದ್ರೆ ಆ ಮಸಾಲ, ಮತ್ತು ಆಮೇಲೆ ಸ್ವಲ್ಪ ಕಸ್ತೂರಿ ಮೆಂತ ಮತ್ತು ಇದನ್ನು ಇದೇ ರೀತಿ ಹಾಕಿ ಮತ್ತು ಪ್ಲೇಟ್ ಮುಚ್ಚಿ ಬೇಂದಾಕಿಡಬೇಕು. ಅದಾದಮೇಲೆ ಮತ್ತು ಮೊದಲು ಹಾಕಿರೋ ಟೊಮೆಟೊ ನೀರು ಬಿಡ್ತತಿ. ಏನು ಮಾಡ್ಬೇಕಂದ್ರೆ ಸ್ವಲ್ಪ ಇವೆಲ್ಲ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಬೇಕು ನೋಡ್ರಿ. ಟೊಮೆಟೊ ಹಾಕಿ ಇದನ್ನೆಲ್ಲ ಚಂದಂಗೆ ಮಿಕ್ಸ್ ಮಾಡಿ ಇದನ್ನು ಪ್ಲೇಟ್ ಮುಚ್ಚಿಟ್ಟು ಅಂದ್ರೆ ಸ್ವಲ್ಪ ಒಂದು 5 ನಿಮಿಷ ಇವು ಮುಗುಳಾಕ್ಬಿಟ್ಟು ಅಂದ್ರೆ ನಮ್ದು ಎಣ್ಣೆ ಇಲ್ಲದ ಬಾಜಿ ಭಾರಿ ಬೆಸ್ಟ್ ಆಗಿರ್ತೈತೆ ನೋಡ್ರಿ. ಈ ಬಾಜಿ ನೀವು ಇದನ್ನು ಟ್ರೈ ಮಾಡಿರತ್ತೆ ನಿಮ್ಗೆ ಹೇಳ್ತೇನೆ. ವೇಟ್ ಲಾಸ್ ಮಾಡೋರ್ಗೆ ಮತ್ತು ಏನೋ ಒಂದು ಕೊಲೆಸ್ಟ್ರಾಲ BP ಇದ್ದವ್ರಿಗಂತಿ ಇದು ಭಾರಿ ಬೆಸ್ಟ್ ಆದಂಥ ಬಾಜಿ ನೋಡ್ರಿ. ಇದನ್ನು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ಮತ್ತು ಹೆಲ್ದಿ ಫುಡ್ ನಿಮ್ಮಲ್ಲಿ ಯಾರ್ಯಾರು ಇಷ್ಟಪಡ್ತಾರಲ್ಲ ಅವ್ರಿಗೆ ಇದನ್ನು ಆಯಿಲ್ ಇಲ್ದ ಮಾಡೋದನ್ನು ಫುಡ್ಡದ್ದು ರೆಸಿಪಿ ಇದನ್ನು ನೀವು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ. ಇದ್ರ ಜೊತೆ ಜೊತೆಗೆ ನಾನು ಇನ್ನೊಂದು ರೆಸಿಪಿ ತೊಗೊಂಬಂದೇನಿ. ಅದೇನಪ್ಪ ಅಂದ್ರೆ ಇದಾದ್ಮೇಲೆ ನೆಕ್ಸ್ಟ್ ಆ ರೆಸಿಪಿ ಬರ್ತತಿ. ಈಗ ಹೆಂಗಿದ್ರು ಮಳೆಗಾಲನೂ ಅಲ್ಲ ಚಳಿಗಾಲನೂ ಅಲ್ಲ, ಹಂಗೆ ಸೈಕ್ಲೋನ್ ಎಫೆಕ್ಟ್ ಆಗಿ ಒಂಥರ ಅದೊಂದು ವಾತಾವರಣ ಚೇಂಜ್ ಆಗೈತಿ. ಹಾಗಾಗಿ ಈ ತಂಪಿಗಾಗಿ ನಾವು ಶರೀರ ಹೀಟ್ ಮಾಡ್ಕೋದ್ರ ಸಂಬಂಧ ಹಾಗಾಗಿ ಅದು ಒಂದು ರೆಸಿಪಿ ಅಂತಂದು ನೋಡ್ರಿ. ಇವಾಗ ನಮ್ಮ ಬಾಜಿ ಇಷ್ಟು ಚಂದ ಕಲರ್ಫುಲ್ಲಾಗಿ ಕಾಣಕತ್ತೈತಿ ನೋಡ್ರಿ. ಈ ಥರ ತಮಿ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಏನೂ ನೀರು ಹಾಕಂಗಿಲ್ಲ, ಎಣ್ಣೆನೂ ಹಾಕಂಗಿಲ್ಲ. ಇಷ್ಟು ಒಂದು 5 ನಿಮಿಷ ಉಮ್ಗೊಳಾಕ್ ಬಿಟ್ಟು ಬಿಡಬೇಕು. ಇವಾಗ ನೋಡ್ರಿ ಅಂತೂ ಇಂತೂ ನಮ್ದು ಎಣ್ಣೆಲ್ಲದ ಬಾಜಿ ರೆಡಿ. ಬರ್ರಿ ಈಗ ಊಟ ಮಾಡೋನು. ಮಸ್ತ್ ಅಂದ್ರೆ ಮಸ್ತ್ ಪಕ್ಕಿ ಆಗೈತಿ ನೋಡ್ರಿ. ತಪ್ಪಲ್ದನ ಇದನ್ನ ರೆಸಿಪಿ ನೀವು ಇದ್ರ ಜೊತೆನ ಫ್ಲವರು ನಿಮ್ಮ ಮನ್ಯಾಗ ಯಾವ್ಯಾವ ತರಕಾರಿ ಇರ್ತಲ್ಲ ಅವನ್ನ ಹಾಕಿ ಆದ್ರೂ ನೀವು ಇದನ್ನ ರೆಸಿಪಿ ಟ್ರೈ ಮಾಡ್ಬೋದು ನೋಡ್ರಿ. ಎಣ್ಣಿಲ್ಲದ ಬಾಜಿ ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇದೇ ರೀತಿ ಯಾವಾರು ನಿಮಗೂ ರೆಸಿಪಿ ಗೊತ್ತಿದ್ರೆ ನಂಗೆ ತಿಳಿಸ್ರಿ ನೋಡ್ರಿ. ಈಗ ಬೆಳಗಿನ ವಾತಾವರಣ ಮತ್ತು ಸಾಯಂಕಾಲ ಮತ್ತು ಇಡೀ ದಿನಾನೂ ಸೈಕ್ಲೋನ್ ಎಫೆಕ್ಟ್ ಆಗೈತಿ. ಹಾಗಾಗಿ ಚಳಿ ಜಾಸ್ತಿ ಆಗಿಬಿಟ್ಟತಿ. ಅದಕ್ಕಾಗಿ ತಂಪಾಗಿ ನೆಗಡಿ, ಕೆಮ್ಮ, ಜ್ವರ ಎಲ್ಲ ಜೋರಾಗೈತಿ. ಆ ಟೈಮ್ನ್ಯಾಗ ಇದನ್ನು ನಾನು ರೆಸಿಪಿ ಮಾಡತ್ತೀನಿ. ಅದು ಏನಪ್ಪ ಅಂದ್ರೆ ಅಳ್ವಿ ನೋಡ್ರಿ. ಈ ಅಳ್ವಿ ನಮ್ಮಲ್ಲಿ ಯಾವಾಗ ಯಾವಾಗ ಮಾಡ್ತಾರಂದ್ರೆ ಬಾಣಂತಿಯರಿಗೆ ಮಾಡ್ತಾರೋ ಇಲ್ಲಪ್ಪ ಅಂದ್ರೆ ಯಾರಾದರೂ ಬಿದ್ದು ಪೆಟ್ಟು ಹಚ್ಕೊಂಡ ಎಲುಬಿಗೆ ಪೆಟ್ಟು ಹತ್ತಿತ್ತು ಇಲ್ಲಪ್ಪ ಮೈಗೆ ಪೆಟ್ಟು ಹತ್ತಿತ್ತಂದ್ರೂ ಇದನ್ನ ಆಳ್ವಿ ಮಾಡಿಕೊಂಡು ಕುಡಿತಾರೋ ಇಲ್ಲಪ್ಪ. ಈ ತಂಪದಿಂದಾಗ ಮಳೆಗಾಲದಾಗ ಚಳಿಗಾಲದಾಗ ಅಂತಿ ನಮ್ಮಲ್ಲಿ ಇದನ್ನು ಮಾಡೇ ಮಾಡ್ತಾರೋ. ಅದನ್ನು ಹೆಂಗೆ ಮಾಡೋದು ಅಂತ ಹೇಳಿ ಇವಾಗ ನಾನು ನಿಮಗೆ ತೋರಿಸ್ತೇನೆ ಬರ್ರಿ. ಒಂದು ಬಟ್ಲ ತಿಕ್ಕ ಕಡಿಮೆ ಐತಿ, ಅರ್ಧ ಬಟ್ಟಲು ತಿಕ್ಕ ಜಾಸ್ತಿ ಅದಾವು. ಆಳ್ವಿನ ನೆನೆ ಹಾಕಬೇಕು. ಇವನ್ನ ನೀವು ಸಾಯಂಕಾಲ ಮಾಡ್ಕೋರಿದ್ರಿ ಅಂದ್ರೆ ಮುಂಜಾನೆ ನೆನೆ ಹಾಕ್ರಿ, ಮುಂಜಾನೆ ಮಾಡ್ಕೋರಿದ್ರಿ ಅಂದ್ರೆ ರಾತ್ರಿನ ನೆನೆ ಹಾಕ್ರಿ. ಯಾಕಂದ್ರೆ ಎಷ್ಟು ನೆನಿತಾವಲ್ಲ ಅಷ್ಟು ಚಲೋ ನೋಡ್ರಿ. ಹಾಗಾಗಿ ನಾನು ಅದ್ರ ಸಮಾನನ ಈಗ ಹಾಲು ತೊಗೊಂಡೇನಿ. ಒಮ್ಮೆ ಅಂತಿ ಹಾಲು ಹಾಕಬೇಡ್ರಿ, ಯಾಕಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕಿ ಕುದಿಸ್ಬೇಕಿರ್ತೈತಿ. ಇವಾಗ ಅರ್ಧ ಹಾಲು ಹಾಕಿ ಕುದ್ಸಾಕತ್ತೇನಿ. ಈಗ ಇದನ್ನ ಏನು ಮಾಡ್ಬೇಕಂದ್ರೆ ಮತ್ತೆ ಕುದಿಯಾಕಿಡ್ಬೇಕು ನೋಡ್ರಿ. ಇದನ್ನು ಮಾಡಿ ಕುಡಿಯೋದ್ರಿಂದ ಇಷ್ಟು ಆರೋಗ್ಯಕ್ಕೆ ಒಳ್ಳೇದಲ್ರಿ. ಮತ್ತು ಇದ್ರೊಳಗೆ ವಿಟ್ಯಾಮಿನ್ಸ್ಗಳಂತಿ ಜಾಸ್ತಿ ಇರ್ತಾವೆ ನೋಡ್ರಿ. ಕ್ಯಾಲ್ಸಿಯಮ್ ಆತು, ಮತ್ತು ಯಾವ್ಯಾವ ವಿಟ್ಯಾಮಿನ್ಸ್ಗಳದಾವು ಅವು ಅಷ್ಟೊಂದು ನನಗೆ ಹೇಳಕ್ಕೆ ಗೊತ್ತಾಗವಲ್ಲು, ನೆನಪು ಬರವಲ್ಲು. ಹಾಗಾಗಿ ವಿಟ್ಯಾಮಿನ್ಸ್ಗಳು ಇರ್ತೈತಿ. ಇದನ್ನು ಆಯುರ್ವೇದಿಕ್ ಒಳಗಂತಿ ಭಾರಿ ಆರೋಗ್ಯಕ್ಕೆ ಹೆಲ್ತ್ಫುಲ್ ಅಂತಾರು. ಇದನ್ನು ಕುಡಿಬೇಕು ಅಂತ ಹೇಳ್ತಾರೆ. ಆದ್ರೆ ಜಾಸ್ತಿ ಕುಡಿಬಾರ್ದು ನೋಡ್ರಿ. ಇದನ್ನು ಜಾಸ್ತಿ ಕುಡಿಯೋದ್ರಿಂದ ಏನಾಗತೈತಪ್ಪ ಅಂದ್ರೆ ಹೀಟ್, ಇದು ಭಾಳ ಹೀಟಿನ ಅಂಶ ಭಾಳ ಹೀಟ್ ಹೆಚ್ಚಾಗಿ ಹಲ್ಲ ಉದುರಿ ಹೋಗೋ ಸಂಭೋಗ ಇರ್ತೈತಿ. ಹಾಗಾಗಿ ಇವಾಗ ನೋಡ್ರಿ ಅವನು ಅಷ್ಟು ಹಾಲು ನಾನು ಸೇರಿಸ್ತೇನೆ ನೋಡ್ರಿ. ಅಂದ್ರೆ ಎಷ್ಟು ಆಳ್ವಿ ತೊಗೊಂಡಿರ್ತಾರಲ್ಲ ಅದ್ರ ಸಮ ಸಮಾನನ ನಾವು ಹಾಲು ತೊಗೊಂಡ ಈ ಥರ ಕುದಿಸ್ಕೋಬೇಕು ನೋಡ್ರಿ. ಇಷ್ಟು ರುಚಿ ಆಗಿರ್ತೈತ್ರಲ್ಲ ಇದು, ಭಾರಿ ಅಂದ್ರೆ ಭಾರಿ ಆಗಿರ್ತೈತಿ. ಇದ್ರ ಜೊತೆ ಜೊತೆಗೇನ ನೀವು ಬೇಕಂದ್ರೆ ಅಂಟನ್ನು ನೆನೆ ಹಾಕಿ ಹಾಕೋಬೋದು. ಈಗ ನೋಡ್ರಿ ಅರ್ಧ ಬಟ್ಲ ತಿಕ್ಕನೂ ಕಡಿಮೆ ಗಿರ್ದ ಬಟ್ಲ ಸಕ್ಕರೆ ತೊಗೊಂಡೇನಿ. ಇಷ್ಟು ಸೇರಿಸ್ಕೊಂಡು ಕುದಿಸ್ಕೋಬೋದು. ಮತ್ತು ನೀವು ಜಾಸ್ತಿ ಸ್ವೀಟ್ ಇಷ್ಟಪಡೋರಿದ್ರೆ ಜಾಸ್ತಿ ಹಾಕೋರಿ. ನಂದು ಇದು ಕರೆಕ್ಟ್ ಲೆವೆಲ್ ಅಂದ್ರೆ ಸಪ್ಪು ಆಗಿರಂಗಿಲ್ಲ, ಭಾಳ ಸ್ವೀಟು ಆಗಿರಂಗಿಲ್ಲ, ಕುಡಿಯಾಕ ಬರುವಷ್ಟು ಸ್ವೀಟ್ ಕರೆಕ್ಟ್ ಇರ್ತೈತಿ. ಇಷ್ಟು ಸಕ್ಕರೆ ಹಾಕಿ ನೀವು ಟ್ರೈ ಮಾಡಿರಿ. ಸಪ್ಪು ಅನಿಸ್ರ ಮತ್ತು ನೀವು ಇದಕ್ಕೆ ಸಕ್ಕರೆ ಸೇರಿಸ್ಕೋರಿ. ಈ ರೀತಿ ನೀವು ಇದನ್ನು ಆಳ್ವಿ ರೆಸಿಪಿ ಟ್ರೈ ಮಾಡಿರಿ. ನಾನು ಹೇಳ್ದಂಗೆ ನೀವು ಅಂಟ ನೆನೆ ಹಾಕಿ ಬೇಕಂದ್ರೆ ಮತ್ತು ಅದಕ್ಕೆ ಅಂಟ ಇದ್ರೊಳಗೆ ಹಾಕಬೇಕು. ಹಾಕಿ ಕುದಿಸಿ ಕುಡಿಯೋದ್ರಿಂದ ಅಂಟಕನು ಮತ್ತು ನಡಗಟ್ಟಿ ಅಂತಿರ್ತಾರಲ್ಲ, ಹಾಗಾಗಿ ಅಂಟನು ಅದನ್ನು ನೀವು ಟ್ರೈ ಮಾಡ್ಬೋದು ನೋಡ್ರಿ. ಈಗ ಹೆಂಗೆ ಕುದಿಯಾಕೈತಿ, ಹಿಂಗೆ ಗದಾ ಗದಾ ಕುದಿಬೇಕು ನೋಡ್ರಿ. ಎಷ್ಟು ಗದಾ ಗದಾ ಹಣ್ಣಂಗೆ ಕುದಿತೈತ್ಲ ಅಷ್ಟು ಹೊಟ್ಟೆ ಕೆಡಂಗಿಲ್ಲ ರೀ. ಯಾಕಂದ್ರೆ ಹಸಿ ಬಿಸಿ ಕುದಿಸಿ ಕುಡಿದ್ರೆ ನೆಕ್ಕಿ ಹೊಟ್ಟೆ ಕಡಿತೈತಿ, ಮತ್ತು ಓಡ್ಯಾಡೋದನ್ನು ನೋಡ್ರಿ. ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದನ್ನು ಚೆನ್ನಾಗೆ ಕುದಿಸ್ರಿ. ಎಷ್ಟು ಗಟ್ಟಿ ಹಾಲು ಇರ್ತಾವಲ್ಲ ಅಷ್ಟು ಟೇಸ್ಟ್ ಬರ್ತೈತಿ. ನೀವು ನೀರು ಹಾಕಿ ಹಾಲು ನೀರು ಅಳಕ ಮಾಡಿ ಮಾಡ್ಕೊಂಡು ಕುಡಿದ್ರಿ ಅಂದ್ರೆ ಅದು ರುಚಿ ಬರಂಗಿಲ್ಲ. ಗಟ್ಟಿನ ಹಾಲಿನಾಗ ಮಾಡಿರಿ. ಅಂತೂ ಇಂತೂ ನಮ್ಮ ಆಳ್ವಿ ಕುದ್ದ ರೆಡಿ ಆಗಾಕೈತಿ ನೋಡ್ರಿ. ಎಷ್ಟು ಕುದ್ರೆ ಸಾಕು ನೋಡ್ರಿ, ಮುಗೈತಿ. ಗ್ಯಾಸ್ ಆಫ್ ಮಾಡಿಬಿಟ್ನಿ. ಈಗ ಏನೈತ್ರಲ್ಲ ಇದನ್ನು ಬಟ್ಟಲಕ್ಕೆ ಹಾಕೋದೈತಿ, ಕುಡಿಯೋದೈತಿ. ನೀವು ಇದ್ರೊಳಗೆ ಒಂದು ಚಮಚ ತುಪ್ಪನೂ ಹಾಕೊಂಡು ಕುಡಿದ್ರಿ ಅಂದ್ರೆ ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ನೋಡ್ರಿ ತುಪ್ಪನು. ಯಾಕಂದ್ರೆ ತುಪ್ಪದ ಅಂಶನೂ ಒಂದು ದಿನಕ್ಕೆ ಒಂದು ಚಮಚ ತಿನ್ಬೇಕಂತಿರ್ತಾರಲ್ಲ, ಅದನ್ನು ಅನ್ನದೊಳಗದು ಹಾಕೋ ಬದ್ಲಿ ಇವತ್ತಿನ ರೂಟೀನ್ಯಾಗ ಅಳ್ವಿ ಮಾಡ್ಕೊಂಡು ಇದ್ದಿರ್ತಾರಲ್ಲ, ಇವತ್ತಿನ ರೂಟೀನ್ಯಾಗ ಒಂದು ಚಮಚ ತುಪ್ಪ ತಿನ್ನೋದನ್ನು ನೀವು ಇದರ ಅಳ್ವಿ ಒಳಗೆ ಹಾಕೊಂಡು ಟೇಸ್ಟ್ ಮಾಡಿರಿ.
ಬರ್ರಿ, ಅಂತೂ ಇಂತೂ ನಮ್ಮ ಆಳ್ವಿ ರೆಡಿ ಆಗೈತಿ. ಹೆಂಗಾಗೈತಿ, ಏನಾಗೈತಿ ಅಂತ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ನಿಮಗೇನಾದರೂ ಇದು ಆಳ್ವಿ ರೆಸಿಪಿ ಮತ್ತು ಬಾಜಿ ರೆಸಿಪಿ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಇದನ್ನು ಶೇರ್ ಮಾಡೋದಂತಿ ಮರಿಬೇಡ್ರಿ. ನೀವು ಇದನ್ನು ರೆಸಿಪಿ ಟ್ರೈ ಮಾಡೋದಂತಿ ಮೊದಲು ಮರಿಬೇಡ್ರಿ. ಬರ್ರಿ, ಇವಾಗ ಆಳ್ವಿ ಕುಡಿಯೋನು. ಈಗ ಹೆಂಗಿದ್ರು ತಂಪೈತಿ, ಇದನ್ನು ನೀವು ಮಾಡಿ ಕುಡೀರಿ ಮತ್ತು ಮಕ್ಕಳಿಗೆ ಅಂತಿ ಮೊದಲು ಮಾಡಿ ಕೊಡ್ರಿ. ನೀವು ವಾರದಾಗ ಒಂದು ಸಲಾರ ಇದನ್ನು ಕುಡಿಯೋದ್ರಿಂದ ಏನೂ ಇಫೆಕ್ಟ್ ಇಲ್ಲ ನೋಡ್ರಿ, ಆರೋಗ್ಯಕ್ಕೇನು ಅಷ್ಟೊಂದು ಹೀಟ್ ಆಗಂಗಿಲ್ಲ. ಒಂದು ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಮಾಡ್ಕೊಂಡು ಕುಡಿಬೋದು. ಹಂಗೆ ಅತಿ ಭಾಳ ಕುಡಿಬಾರ್ದು ನೋಡ್ರಿ. ನಮ್ಮ ರೆಸಿಪಿಗಳು ಏನಾದರೂ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ನಮ್ಮ ಚಾನಲ್ಗೆ ನೀವು ಸಪೋರ್ಟ ಮಾಡ್ಕೋತಾರ್ರಿ. ಇದೇ ರೀತಿ ನಾನು ಹೊಸ ಹೊಸ ರೆಸಿಪಿಗಳನ್ನು ತೊಗೊಂಡು ಬರ್ತಾನೆ. ಧನ್ಯವಾದಗಳು.